ಮುರುಗೇಶ್ ವಿಜಯದ ಮಾಲೆ ಬರ್ಲಿ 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 ಕುಸ್ತಿ ಚಪ್ಪಾಳೆ. ಮುರುಗೇಶ್ ಪೈಲ್ವಾನ ಹಾರುಗೇರಿ ಅವರ ಕುಸ್ತಿ, ಅದಕ್ಕೆ ಆಶೀರ್ವಾದ ಕಾಲಿಗೆ ನಿಗಾಪಣ ಹಾಕಿರ್ತಕ್ಕಂತಹ ಪೈಲ್ವಾನು ಹಿಂದ್ ಕೇಸರಿ ಆಗಿರ್ತಕ್ಕಂತಹ ಹಾ ಪೈಲ್ವಾನ ಕುಸ್ತಿ ಚಪ್ಪಾಳೆಯೊಂದಿಗೆ ಆಶೀರ್ವಾದ ಇರಲಿ. ನಿಮ್ಮೆಲ್ಲ ಚಪ್ಪಾಳೆಯೊಂದಿಗೆ ಕುಸ್ತಿಗೆ ಆಶೀರ್ವಾದ. ಕುಸ್ತಿಗೆ ನಿರ್ಣಾಯಕರಾಗಿ ದಯಪ್ಪನ ಹೆಗಡೆ ಕುಬೇರ ಹೊಸ್ತವ್ರೆ ಎಲ್ಲರೂ ಜಲ್ದಿ ಬರಟ ದಯಪ್ಪಣ್ಣ
ಶಾಹಿನ್ ಶೇಖ್ ಬಾಲಾರೆಡ್ಡಿ ಅವರ ಪುತ್ರ ಅವರ
ಸಾಗರ್ ಪೈಲ್ವಾನ್ ಉಳ್ಳಾಗಡ್ಡಿ. ಆಹಾ, ಯಾಕ ಕುಸ್ತಿ ಹಾಕ್ಯಾರ ಇಂತ ಹುಡುಕ್ಯಾಡ ಅಂತ ಈಗ ಗೊತ್ತಾಗಿರ್ಬೇಕು. ಯಾಕಂದ್ರೆ ಕುಂಬಾರದ ಫಸ್ಟ್ ಟೈಮ್ ಕುಸ್ತಿ ಆದ್ರೂ ಸಹ ಅದ್ ಹೆಂಗಾಗೈತೆ ಅಂದ್ರ ಅಚ್ಚುಕಟ್ಟಾಗಿ ಪೈಲ್ವಾನರ ಜೋಡಿ ಆಗೈತಿ. ಇದಕ್ಕೆಲ್ಲ ನಮ್ಮ ಮಲ್ಲಪ್ಪ ಉಸ್ತಾದ್ರು, ನಮ್ಮ ಗಿರೀಶ್ ಸರ್ ಅವರು, ಅವ್ರ ಜೊತೆಗೆ ಬಹಳ ಜನ ಸಹಕಾರ ಕೊಟ್ಟಾರ್ರಿ. ಕುಸ್ತಿ ಸಂಘಟಕರೇನು ಗಜಾನ ಬಸವೇಶ್ವರ ಗಜಾನನ ಮಂಡಳಿಯವರಂತೂ ಅವ್ರ ನಿತಿನ ಮಾಡಿಲ್ಲ. ಕುಸ್ತಿ ಯಾವಾಗ ಜೋಡ್ಸಕತ್ತೀರ ಅವಾಗಿಂದ. ಆ ಹಾ ಹಾ ಹೌದಾ? ಬರ್ಲಿ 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 ಬರ್ಲಿ. ಮುರುಗೇಶ್ ವಿಜಯದ ಮಾಲೆ ಬರ್ಲಿ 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 ಕುಸ್ತಿ ಚಪ್ಪಾಳೆ.